ಚಿಕ್ಕೋಡಿ ಪಟ್ಟಣದ ವಾರ್ಡ್ ನಂಬರ್ 3 ಕೆಸಿ ರಸ್ತೆ ಮತ್ತು ಜಯನಗರದ ಭಂಗಿಬೋಳದ ಸಮಸ್ಯೆ ಹಲವು ವರ್ಷಗಳಿಂದ ಪರಿಹಾರವಾಗಿಲ್ಲವೆಂದು ಇಲ್ಲಿನ ನಾಗರಿಕರು ಆಪಾದಿಸಿದ್ದಾರೆ. ಚಿಕ್ಕೋಡಿ ಪಟ್ಟಣದ ವಾರ್ಡ್ ನಂಬರ್ 3 ಕೆಸಿ ರೋಡ್ ಹಾಗೂ ಜಯನಗರದ ಭಂಗಿಬೋಳದ ಸಮಸ್ಯೆ ಹಲವು ವರ್ಷಗಳಿಂದ ನಿವಾರಣೆಯಾಗಿಲ್ಲವೆಂದು ನಾಗರಿಕರು ಆಪಾದಿಸಿದ್ದಾರೆ. ಪಟ್ಟಣದ ಜಯನಗರ, ಕೆಸಿ ರೋಡ್, ವಿಠ್ಠಲ್ ದಾಮೋದರ್ ನಗರ, ಭಾಗ್ಯಲಕ್ಷ್ಮಿ ನಗರ, ಕೋರೆನಗರ ಸೇರಿದಂತೆ ವಿವಿಧ ಬಡಾವಣೆ ಹೊಂದಿರುವ ವಾರ್ಡ್ ನಂಬರ್ 3ರ ಜಯನಗರ ಹಾಗೂ ಕೆಸಿ ರಸ್ತೆಯ ವ್ಯಾಪ್ತಿಯ ಈ ವಾರ್ಡಿನಲ್ಲಿ ರಸ್ತೆಗಳ ಸಮಸ್ಯೆ ನಿವಾರಣೆಯಾಗಿದ್ದು, ವಾರ್ಡಿನಲ್ಲಿ ಪ್ರಮುಖವಾಗಿ ಬಂಗಿಬೋಳ್ ಸಮಸ್ಯೆ ಬಗೆಹರಿದಿಲ್ಲ, ಉದ್ಯಾನವನ ನಿರ್ಮಾಣವಾಗಿಲ್ಲ, ಸರಿಯಾಗಿ 24x7 ನೀರಿನ ಪೂರೈಕೆಯಾಗುತ್ತಿಲ್ಲ. ಹೀಗೆ ಹಲವು ಸಮಸ್ಯೆಗಳನ್ನು ಜನರು ಐಸಿಬಿ ವಾಹಿನಿಯೊಂದಿಗೆ ಮಾತನಾಡುತ್ತಾ ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಕಳೆದ ಬಾರಿಯ ವಾರ್ಡ್ 14 ಈ ಬಾರಿ ವಾರ್ಡ್ ನಂಬರ್ 3 ಆಗಿದೆ. ಈ ವಾರ್ಡ್ 3ರಲ್ಲಿಯ ಒಟ್ಟು 1350 ಮತದಾರರಿದ್ದು, ಈ ವಾರ್ಡಿನಲ್ಲಿ ವಿಠ್ಠಲ್ ದಾಮೋದರ್ ನಗರದ ಮತಗಳು ನಿರ್ಣಾಯಕವಾಗಲಿವೆ. ಈ ಬಾರಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಶಾಂಭವಿ ರವೀಂದ್ರ ಅಶ್ವತ್ಪುರ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಯೋಗ ವರ್ಧಮಾನ್ ಸದಲ್ಗೆ ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಮಾನಸಿ ರಾಜು ಪವಾರ್ ಸ್ಪರ್ಧಿಸಿದ್ದಾರೆ. ಬನ್ನಿ, ಈ ವಾರ್ಡಿನ ಜನರು ಹಾಗೂ ಅಭ್ಯರ್ಥಿಗಳು ಚುನಾವಣೆಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಯಾವ ರೀತಿ ಹಂಚಿಕೊಂಡಿದ್ದಾರೆ ನೋಡೋಣ.
ಲಾಸ್ಟ್ ಟೈಮ್ದಿಂದನೂ ಸಮಸ್ಯೆ ಐತ್ರಿ. ನಮ್ಮ ಭಂಗಿ ಬೋಳದ್ ಇನ್ನೂ ಕ್ಲಿಯರ್ ಆಗಿಲ್ಲ. ಅದ ಫೇವರ್ಸ್ ಕಾಂಕ್ರೀಟ್ ಹಾಕಿ ಫೇವರ್ಸ್ ಹಾಕಿ ಕೊಡ್ತೀನಿ ಅಂದ್ರೆ ಅದು ಇನ್ನೂ ಅದಕ್ಕೂ ಆಗಿಲ್ಲ ರೀ. ಗಟ್ರು ಇದಾಗಿದ್ರಿ. ಅಲ್ಲೆಲ್ಲ ಕಾಂಗ್ರೆಸ್ ಕಂಟಿ ಗಿಂಟಿ ಬೆಳದ್ರಿ. ಆಮ್ಯಾಗ ಚರಾಟೆ ಹಾಸ್ಪಿಟಲ್ದವ್ರದ್ದು ಕಚರ ಎಲ್ಲ ಹಿಂದೆ ಬೀಳ್ತೈತ್ರಿ. ಅವ್ರ ನೀರ ಇದೆಲ್ಲ ತಳಗೆ ಬೀಳ್ತೈತ್ರಿ. ಆಮ್ಯಾಗ ಅದರಿಂದ ಅಲ್ಲಿ ಹಾವುಗಳ ಹುಳುಗಳದು ರಾತ್ರಿ ಭಾಳ ಓಡಾಡ್ತಾವ್ರಿ. ಯಾಕಂದ್ರೆ ನಾವು ಅಲ್ಲಿ ಇರ್ತೇವೆ ಅಂತ ನಮಗೆ 2-3 ಸಲ ಮನ್ಯಾಗೂ ಬಂದಾರ. ಹಿಂಗಾಗಿ ಲಾಸ್ಟ್ ಟೈಮ್ನ ಹೇಳ್ಕೊತ ಬಂದ್ರೆ ಇನ್ನಾದ್ರೂ ಭೀ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ನಮ್ದು.
ನಮಸ್ಕಾರ. ನಾವು ವಾರ್ಡ್ ನಂಬರ್ 3 ರಹಿವಾಸಿಗಳು ಇದ್ದು ಕಳೆದ ಒಂದು 10-15 ವರ್ಷದಿಂದ ಈ ಗಟರ್ ಇಲ್ಲಿ ನಮ್ಮ ಭಂಗಿ ಬೋರ್ಡ್ ಏನು ಗಟರ್ ಮಾಡಿದ್ದಾರೆ, ಈ ಗಟರ್ ಅನ್ಸೈಂಟಿಫಿಕ್ ಅದ. 3-4 ಸಲ ಮಾಡಿದ್ರು ಇದನ್ನ. ಅದೇ ನಮಗೆ ಅಂದಾಜಿನ ಅವ್ರಿಗೆ ಗೊತ್ತದು. ಬಂದಾಗ ಒಮ್ಮೆ ಏನ್ರ ಅವ್ರು ಮೈನರ್ ಇದು ಮಾಡ್ತಾರೆ, ಅನ್ಬ್ಯಾಲೆನ್ಸ್ಡ್ ಏನು ಒಟ್ಟು ನೀರು ಈ ಕಡೆ ಮುಂದೆ ಪಾಸ ಆಗೋದಿಲ್ಲ. ಎಲ್ಲ ಕಡೆ ಇದು ಮುಂದಿನ ಸೈಡ್ದಿಂದ ಏನು ಆ ಕಡೆ ಫ್ರಂಟ್ ಸೈಡ್ದಿಂದ ಏನು ಅವ್ರದ್ದು ಸಂಡಾಸದ್ದು ಬಾತ್ರೂಮ್ ನೀರೆಲ್ಲ ಇದೇ ಗಟರ್ನಾಗ ಬರ್ತದೆ. ಇವನ್ ಮಳೆ ನೀರು ಬಂತಂದ್ರೆ ಅದು ಎಲ್ಲ ಇಲ್ಲೇ ಬರ್ತದೆ, ತುಂಬಿ ನಡಕ ನಿಂತು ಬಿಡ್ತದೆ. ಎರಡೂ ಕಡೆ ಆ ಕಡೆ ಎತ್ತರದ, ಈಗ ಆ ಸೈಡ್ಗೂ ಎಜ್ಜಕ್ಕೂ ಎತ್ತರದ, ನಡಕ ಹಿಂಗೆ ಡೌನಲ್ಲಿ ಆಗಿದ್ದದ. ಇದರಿಂದ ನೀರು ಒಟ್ಟ ಪಾಸವನ್ ಆಗೋದಿಲ್ಲ. ಎಲ್ಲ ಕೊಳಚೆ ಇದೆ, ಎಲ್ಲ ಬಾವಿ ಒಳಗೆ ಸುದಕ್ಕೆ ಪರ್ಕ್ಯುಲೇಷನ್ ಆಗ್ಲಿಕ್ತಾವ ನಮ್ಮ ಬಾವಿ ಒಳಗೆ.
ಪ್ರತಿನಿಧಿಗಳು ಬರ್ತಾರ ಅವ್ರು ಯಾಕೆ?
ಪ್ರತಿ ಸಲ ಬಂದಾಗ ಪ್ರತಿಯೊಬ್ರು ಕಾಲ ಬಿದ್ದಾಗಲಿ ಅವ್ರನ್ನ ಕರೆಸಿ ತೋರಿಸಿ ಎಲ್ಲ ಹೇಳ್ತೇವೆ, ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ, ಪ್ರಾಮಿಸ್ ಮಾಡ್ತಾರೆ, ಹೋಗ್ತಾರೆ, ಮುಗಿದೋಯ್ತು. ಮತ್ತೆ ಮುಂದಿನ ಇನ್ಯಾರು ಇಲೆಕ್ಷನ್ ಬರ್ತಾರೋ ಅವ್ರಿಗೆ ಮತ್ತೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೇವೆ, ಮತ್ತೆ ಇದಕ್ಕಿಂತ ಹೆಚ್ಚಿನ ಮಾಡ್ತಾರಂತ ಹೇಳ್ತಾರೆ, ಮತ್ತೆ ಹೋಗಿಬಿಡ್ತಾರೆ.
ಮಾಡ್ತೇವೆ ಅಂತ ಹೇಳ್ತಾರೆ. ಎಷ್ಟು ವರ್ಷದಿಂದ ಇದೇ ಸಮಸ್ಯೆ
ಈ 15 ವರ್ಷ ಆಯ್ತು, ಕಳೆದ 15 ವರ್ಷ ಇದೇ ಸಮಸ್ಯೆ.
ಇದೇ ಸಮಸ್ಯೆ. ರೊಕ್ಕ ಅಂತೂ ವರ್ಷ ಆಗೈತೆ ಮತ್ತೆ.
ಅದು ಖರ್ ಮಗ ಅದೇನು ಮಾಡ್ತಾರೆ ಇನ್ನು ಅವ್ರು ಮುನ್ಸಿಪಾಲ್ಟಿ ಒಳಗೆ ಅಲ್ಲಿ ಅಕೌಂಟ್ದಾಗ ಗೊತ್ತು, ಆದ್ರೆ ನಾವು ಅಂದ್ರೆ ಅಲ್ಲಿಗೆ ಬರೋದಿಲ್ಲ. ಖರೆ ಇಲ್ಲಿ ಕೆಲಸ ಆಗುವತ್ತು ನಮ್ಮಲ್ಲಿ.
ಗಟ್ರ ತೆಗದ್ರಂದ ಒಂದು ತಿಂಗಳ ತನಕ ಒಯ್ದುಲ್ಲ ಒಂದೇ ಕೆಲಸ. ಈ ಗಟ್ರ ತೆಗೆದಿಟ್ಟು ಹೋದ್ರ ಒಟ್ಟ ಅವ್ರಿಗೆ ಫೋನ್ ಮಾಡ್ರಿ, ಏನು ಮಾಡ್ರಿ. ಮೊನ್ನೆ ಇಷ್ಟು ಟೆನ್ಷನ್ ಆಗ್ತೈತಿ. ಆಕ್ಚುಲಿ ನಾ ಹೇಳ್ಬೇಕಂದ್ರೆ ಈ ಜಯನಗರ್ ಚಲೋ ಅಂತಾರ, ಆದ್ರೆ ಇಲ್ಲಿ ಬಿಟ್ಟು ಹೋಗ್ಬೇಕಂತ ನಾ ವಿಚಾರ ಮಾಡಿದೆ. ಯಾಕಂದ್ರೆ ಮುಂದು ಹಿಂದೂ ಹಿಂಗದ, ಮುಂದ ಹಿಂಗ ಎಲ್ಲಾರು ಪರಿಚಯ ಆಗಿದಾರ ತಮ್ಮ ಸಲುವಾಗಿ ವಾರ್ ಮಾಡ್ತಾವ. ಸಾಯಂಕಾಲ 7 ಗಂಟೆಗೆ ಯಾರೋ ಆಫೀಸರ್ ಇದ್ರ ಇಲ್ಲಿ ಬಂದ ನಿಂತು ತೋರ್ಸ್ಕೊಡ್ಬೇಕು. ಹಾಫ್ ಆನ್ ಅವರ್ ಒಟ್ಟ.
ಅದು ಮುಂದಿಂದು ನೀರು ಪಾಸ್ ಆಗಿಲ್ಲ ಮುಂದೆ ಗಟ್ಟರದಾಗ.
ಮುಂದೂ ನೀರು ಪಾಸ್ ಆಗೋದಿಲ್ಲ, ಹಿಂದೂ ಆಗೋದಿಲ್ಲ, ಎರಡೂ ಕಡೆದ ಪ್ರಾಬ್ಲಮ್. ಈಗ
ಮುಂದೆ ನಾವು ನೋಡಿದ್ವಿ ವರ್ಷ ಒಂದು 2000 ಗಟ್ರ ಮಾಡಿದ್ರು ಅವ್ರ.
ಗಟ್ರ ತೆಗಿತಾರೋ ಯಾವ ಹೊಸರ ಗಟ್ರ ಮಾಡ್ರ ಬಿ ರಾಜು, ಆ ಗಟ್ರದ ನೀರು ಹೋಗುದಿಲ್ಲ, ನೀರು ಹೋಗುದಿಲ್ಲ.
ಮಾಡಿದ್ರು ಹೊಸ ಗಟ್ರ ಮಾಡ್ಯಾರ ಒಂದು 2000.
ಈಗ ಸದ್ಯ ಅಲ್ಲಿ ಶೂಟಿಂಗ್ ಮಾಡ್ಕೊಂಡ್ರೆ ಗೊತ್ತಾಗ್ತೈತಿ ನೀರು ಹೋಗ್ತೈತೋ ಅಥವಾ ಇಲ್ಲೋ.
ಮೀನು ಬರೋ ಮತ್ತೆ ಎಲೆಕ್ಷನ್ ಮತ್ತೆ ಬರ್ತಾರೆ.
ಅವರ ಬರೋ ಕ್ಯಾಂಡಿಡೇಟ್ ಬಂದ ಒಮ್ಮೆ ಹೋಟ್ ಹಾಕತ್ತ ಹೇಳ್ರಂದ್ರ ಅವ್ರ ಮುಂದಿನ ಹೋಟ್ಕ ಬರ್ತಾರ. ಮುಂದ ನಾವು ಮುನ್ಸಿಪಾಲ್ಟಿಯಾಗ 5 ವರ್ಷ ಮೆಂಬರ್ ಆಗಿ ಬಂದನ್, ಆದ್ರ ಆಳಕ್ಕೆ ಇಷ್ಟು ಪರಿಸ್ಥಿತಿ ಇಲ್ಲಾಗಿತ್ತು. ನಾ ಏನಂತಾನು, ನಮ್ದು ಕರ್ನಾಟಕದಾಗ ಫಸ್ಟ್ ಪ್ರೈಸ್ ತಗೊಂಡ್ಯಾರ. ಎದಕ್ ತಗೊಂಡ್ಯಾರಿ?
ಇದನ್ನ ಕ್ಲಿಯರ್ ಮಾಡಿಸ್ಕೊಡ್ರಿ ಅಂತ ಹೇಳಿ ಡಿಪಾರ್ಟ್ಮೆಂಟ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಹೋದ ಸಹಿತ ಇಲ್ಲಿ ತನಕ ಗಟರ್ ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಫಸ್ಟ್ ಲೇಔಟ್ ಗೌರ್ಮೆಂಟ್ ದಿಂದ ಆದ ಲೇಔಟ್ ನಮ್ಮದು 1955ದಾಗ ಲೀಸ್ ಬೇಸ್ ಮ್ಯಾಗ ಕೊಟ್ಟಾಯ್ತು, ಪ್ಲಾಟ್ಗಳು ಕಟ್ಟಾಯ್ತು, ಎಲ್ಲ ಕಟ್ಟಾಯ್ತು. ಸಹಿತ ಗಟರ್ ನೀರು ಮಾತ್ರ ಎಲ್ಲಿ ಹೋಗೋದು ಹೋಗ್ತಾ ಇಲ್ಲ. ಎಲ್ಲರ ಮನೆಯಲ್ಲಿ ಬೋರ್ ಇರ್ತಾ ಪೈಕಿ ಎಲ್ಲಾ ನೀರು ಅಲ್ಲೇ ಮನೆಯಲ್ಲಿ ಹಿಂಗಿ ಎಲ್ಲ ಬೋರ್ ಎಲ್ಲ ಸ್ಪಾಯ್ಲ್ ಆಗಿದಾವ. ಇದಕ್ಕೆ ಯಾರು ಜವಾಬ್ದಾರಿ? ಈಗಾಗಲೇ MP ಅವ್ರ ಮನೆಯಲ್ಲಿ ಜನರಲ್ ಮೀಟಿಂಗ್ ಕರೆದಾಗ MP ಅವ್ರಿಗೆ ಪರ್ಸನಲ್ ಭೇಟಿಯಾಗಿ ಬಂಗಿಬೋರ್ಡ್ ಜನರಲ್ ಅಂದ್ರೆ ಜಯನಗರ್ನಲ್ಲಿ ಬಂಗಿಬೋರ್ಡ್ ಕಳವಾಗಿದೆ ಅಂತ ಹೇಳಿದ್ದೀನಿ. ಹೇಳಿದ ಸಹಿತ ಇಲ್ಲಿ ತನಕ ರೆಸ್ಪಾನ್ಸ್ ಸಿಕ್ಕಿಲ್ಲ. ಮತ್ತೆ ಅವ್ರು ಅಗದಿ ಈಜಿ ಅಂತ ತಿಳ್ಕೊಂಡಿದ್ದಾರೆ. ಬಟ್ ಇಲ್ಲಿ ಬಂದು ನೋಡಿದಾಗ ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಬೋರ್ ಇದಾವ, ಎಲ್ಲಾ ಬೋರ್ ಸ್ಪಾಯ್ಲ್ ಆಗಿದಾವ. ಈಗ ಯಾವ ನೀರು ಟೇಸ್ಟ್ ಇಲ್ಲ, ಎಲ್ಲ ಬೋರ್ ಸ್ಪಾಯ್ಲ್ ಆಗಿದಾವ. ಇದು ರೀಸನ್ ಏನು? ಈ ಬಂಗಿ ಬೋದ ಏನು ಗಟರ್ ನೀರು ಎಲ್ಲ ಅಲ್ಲಿ ಹಿಂಗೇನು ನಮ್ಮೆಲ್ಲ ಸ್ಪಾಯ್ಲ್ ಆಗಿದಾವ. ಇದಕ್ಕೆ ಜವಾಬ್ದಾರಿ ಯಾರು? ಈಗಾಗಲೇ ನಾವು 2 ಸಲ ಅಪ್ಲಿಕೇಶನ್ ಕೊಟ್ಟಾಗಿದೆ ಮುನ್ಸಿಪಾಲಿಟಿಯಲ್ಲಿ. ಆದ್ರ ಸಹಿತ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸ್ಯಾನಿಟರಿ ಇನ್ಸ್ಪೆಕ್ಟರ್ ಒಬ್ರು ಇದಾರೆ, ಮೇಡಮ್ ಒಬ್ರು ಇದಾರೆ. ಇಬ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿ ಆಯ್ತು. ಬಂದ್ರ ಸಹಿತ ತಿಂಗಳಿಗೆ ಒಮ್ಮೆ ಗಟರ್ ಕ್ಲೀನ್ ಮಾಡಕ್ ಬರ್ತಾರೆ, ಹೊರತಾಗಿ ಅದು ನಾವು ಹೇಳೋದು ಅವ್ರು ಬರಂಗಿಲ್ಲ. ಈಗಾಗಲೇ 4 ವರ್ಷದಿಂದ ಇಲೆಕ್ಟ್ ಆಗಿದ್ದು ಮೆಂಬರ್ ಏನಾರಲ್ಲ ಅವ್ರು ಇನ್ನೂ ತನಕ ಒಮ್ಮೆ ಸಹಿತ ಬಂದು ನಿಮ್ಮಲ್ಲಿ ಡಿಫಿಕಲ್ಟಿ ಏನಂತೆ, ಗಟ್ರ ಹೆಂಗ್ ನಡೆದಾವ ಏನು ಕೇಳ್ತಾ ಇಲ್ಲ. ಇದೊಂದು ವರ್ಲ್ಡ್ ರೆಕಾರ್ಡ್ ಅಂದ್ರೆ ಒಂದೇ ಓಣಿಯಲ್ಲಿ ಒಂದು ಗಟ್ರ ಪೂರ್ವಕ್ಕೆ ಹೋಗ್ತದೆ, ಒಂದು ಗಟ್ರ ಪಶ್ಚಿಮಕ್ಕೆ ಹೋಗ್ತೈತಿ. ಇದು ರೆಕಾರ್ಡ್ ನಲ್ಲಿ ಎಲ್ಲಿ ಐತೆ ಹುಡುಕಾಡಿ ಕೊಡ್ರಿ. ನಾನು ಇಂಜಿನಿಯರ್, ರಿಟೈರ್ಡ್ ಇಂಜಿನಿಯರ್. ನಮ್ಮ ಸರ್ವಿಸ್ ನಲ್ಲಿ ಯಾವ್ದು ಸಹಿತ ಒಂದು ಬಲಕ್ಕೆ ಹೋಗೋದು, ಒಂದು ಎಡಕ್ಕೆ ಹೋಗೋದು ಇನ್ನೂ ತನಕ ಎಲ್ಲಿ ನೋಡಿಲ್ಲ. ನಮ್ ಚಿಕ್ಕೋಡಿಯಲ್ಲಿ ಒಂದು ಶಾಂಪಲ್ ಐತಿ, ಯಾವ್ದು ಬೇಕಾದ್ರೆ HK Patil ತನಕ ಜವಾಬ್ದಾರಿ ಹೊರತಿದ್ರೆ ಅವ್ನು ಬಂದು ಕರೆಸಿ ತೋರಿಸ್ಬೇಕು.
ಈಗ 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 ಚುನಾವಣೆಗೆ ನಿಮ್ಗೆ ಹೋಟ್ಗಳ ಜನ ಬರತ್ತಾರ, ಅವ್ರಿಗೆ ನೀವು ಇದು ಮಾತು ಹೇಳಿದ್ರಲ್ಲ.
ಹಾ, ಹೇಳಾಗಿದೆ, ಎಲ್ಲಾರು ಹೂ ಅಂತಾರ ಹೋಗ್ತಾರ,
ಹಾಂ, ಬಟ್ ಯಾರು ಕೆಲಸ.
ಯಾರೇ ಕೆಲಸ ಮಾಡ್ತಾ ಇಲ್ಲ.
ಹಾಂ
ಯಾಕೆ ಮಾಡ್ತಾ ಇಲ್ಲ ನಮಗೆ ಗೊತ್ತಿಲ್ಲ. ಆಫೀಸಲ್ಲಿ ಏನು ಅಡ್ಮಿನಿಸ್ಟ್ರೇಷನ್ ತಪ್ಪೈತೋ ಏನೈತೆ ಅದು ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಈಗಾಗಲೇ ಚೀಫ್ ಆಫೀಸರ್ ಒಂದು ರೆಸ್ಪೆಕ್ಟ್ ಇಲ್ಲಿ ಹೋಗಿ ಕೂತು ನಾನು ಮಾತಾಡಿದ್ದೀನಿ, ನಂಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ, ಕಳಿಸ್ತೀನಿ ಅಂತ ಹೇಳ್ತಾರೆ, ಇಲ್ಲ ನಂಗಿಲ್ಲ.
ಹಾಂ ಹಾಂ
ಯಾಕೆ ಅವರು ಕಟ್ಟಾಕೈತೆ ಅಂದ್ರೆ ಲೇಬರ್ ಸಪ್ಲೈ ಕಮ್ಮಿ ಐತೆ, ಅದು ನನ್ಗೆ ಗೊತ್ತಿಲ್ಲ.
ಹಾಂ ಹಾಂ.
ಎಷ್ಟು ಗ್ರ್ಯಾಂಟ್ ನಮ್ಗೆ ಟ್ಯಾಕ್ಸ್ ವಸೂಲು ಮಾಡ್ತಾರಲ್ಲ, ಅದೇ ಎಷ್ಟು ಪರ್ಸೆಂಟ್ ಹೆಲ್ತ್ಗೆ ಯೂಸ್ ಮಾಡಬೇಕು ಅಷ್ಟು ಮಾಡ್ತಾರಲ್ಲ, ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ರೆಸ್ಪೆಕ್ಟ್.
ಒಟ್ಟು ಇಲ್ಲಿ ಘಟನೆ ನೀರು ಸರಾಗ ಹೋಗ್ಬೇಕು, ಭಂಗಿ ಹೋಗೋ ಸಮಸ್ಯೆ.
ಇಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ಅದಾವು, ಯಾರೂ ಏನೋ ಹತ್ರದ ವಿಚಾರ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಕೌನ್ಸಿಲರ್ಗಾಗಲಿ ಯಾರೂ ಆಗಲಿ ಈ ಕಡೆ ಯಾರು ಬರಂಗಿಲ್ಲ, ಗಟ್ರ ಸ್ವಚ್ಛ ಇರಂಗಿಲ್ಲ. ಮತ್ತದು ಇಲ್ಲಿ ಸಮೀಪದಾಗ ನೋಡ್ಕೋದ್ರೆ ಇಲ್ಲೊಂದು ಓಪನ್ ಇದು ಕಟ್ಟಿದಾರು, ಗಾರ್ಡನ್ ಸ್ಪೇಸ್ ಬಿಟ್ಟಿದಾರು. ಅಲ್ಲಿ ನೋಡ್ರಿ ಅದ್ ಪರಿಸ್ಥಿತಿ ಏನಾಗೈತಿ, ಕಂಪೌಂಡ್ ಎಲ್ಲ ಕಟ್ಟಿದಾರು ಮಾಡಿದಾರು. ಅಲ್ಲಿ ಏನು ಒಂದು ಸ್ವಲ್ಪ ಸಣ್ಣದ ಗುಡಿ, ಒಂದು ವಾಕಿಂಗ್ ಟ್ರ್ಯಾಕ್ ಮಾಡಿ, ಒಂದು 4 ಬಾಕ್ ಹಾಕಿ ಓಲ್ಡ್ ಏಜ್ದವ್ರಿಗೆ ಸ್ವಲ್ಪ ಕುಂಡ್ರಾಕ ಮಾಡಕ ಏನಾರ ವ್ಯವಸ್ಥೆ ಮಾಡ್ಯಾರ. ಒಂದು ಸಣ್ಣ ಗುಡಿ ಕಟ್ಟಿ ಅಂದ್ರೆ ಏನಿಲ್ಲ, ಕಟ್ಟಿ ಹಂಗ ಎಲ್ಲ ಮುನ್ಸಿಪಾಲ್ಟಿ ಫಂಡ್ಸ್ ಎಲ್ಲ ಹಾಳಾಗಿ ಹೋಗೈತಿ. ಅದು ನೋಡ್ರಿ ಅದು ಏನೇನಾಗೈತಿ ಪರಿಸ್ಥಿತಿ ಅಲ್ಲಿ. ಮತ್ತೆ ಇಲ್ಲಿ ಗಟ್ರಗಳಿಲ್ಲ.
इथं 3 नंबर वार्डमध्ये गटर बी नाही आहे. रस्त्याचं पाणी सगळं घरात घुसतंय. पहिली गोष्ट सांगून सांगून पुष्कळ चीफ ऑफिसरना सांगितलं, पुष्कळांना सांगितलं, अजून काही त्याची व्यवस्था नाही आहे.
ಕನ್ಸರ್ನ್ ಮೆಂಬರ್ಲ सांगितलेलं आहे.
हा, मेंबरला बी सांगितलेलं आहे, सगळं सांगितलेलं आहे, पण कुणी त्याची अजून दखल घेतली नाही आहे. पावसाचं पाणी सगळं घराच्या आत घुसतंय, मग गटर पाहिजे अगोदर पाहिला. दुसरी गोष्ट, इकडे लाईटची व्यवस्था बरोबर नाही. डांबावर लाईट बघा, दोऱ्यानं बांधलेले, तारेनं बांधलेले, त्याला स्टँड नाही, काही नाही. ही अशी पोझिशन आहे. नळाचं पाणी 3-3 दिवस एक एकदा येतच नाही, पुरा पाणी बंदच होतंय. त्याची जरा सूचना द्यावं लागते, कल्पना द्यावं लागते, व पाणी येणार नाही 2-3 दिवस अगोदर म्हणून. तर आम्ही त्याच्या त्या हिशोबाने राहतो. नाही तर अकस्मात तुम्ही पाणी बंद करताय, पाणी नसते 3-3 दिवस, काय करायचं मग त्याचं? बरोबर आहे की नाही? हां, या हिशोबाने सगळं झालं पाहिजे आणि काही ती व्यवस्था असली ती करून द्यावं आम्हाला.
ನಮಸ್ಕಾರ, ನಾನು ಪ್ರಕಾಶ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಪೆನಲ್ ವಿಕಾಸ ರತ್ನ ಪೆನಲ್ದಿಂದ ಅಭ್ಯರ್ಥಿಯಾಗಿ 3ನೇ ನಂಬರ್ ವಾರ್ಡ್ನಿಂದ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಹೆಸರು ಯೋಗ ವರ್ಧಮಾನ್ ಸದಲ್ಗೆ. ಮತ್ತೆ ನನ್ನ ಚಿಹ್ನೆ ಕಪ್ಪು ಮತ್ತು ಸಾಸರಿದೆ. ನೀವೆಲ್ಲ ಬಹುಮತದಿಂದ ಆರಿಸಿ ತರಬೇಕಂತ ನನ್ನ ಇಚ್ಛೆ. ಮತ್ತೆ ನಾನು ಈಗ ಇಲ್ಲಿ ಬಂದಮೇಲೆ, ನಾನು ಈಗ ಹೊಸದಾಗಿ ಬರ್ತಾ ಇರೋದು ಪುರಸಭೆಗೆ. ನನಗೆ ಇಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ನೀವೆಲ್ಲರೂ ನನಗೆ ಸಪೋರ್ಟ್ ಕೊಡಬೇಕು. ಮತ್ತೆ ನಾನು ಇಲ್ಲಿಗೆ ಎಲ್ಲ ಕೆಲಸ ಆಗಿದೆ ಆಲ್ರೆಡಿ, ಆದರೆ ಇನ್ನೂ ಒಂದು ಸ್ವಲ್ಪ ಹಾಸ್ಪಿಟ್ಲ್ ಹತ್ರ ಎಲ್ಲ ಕೆಲಸ ಆಗಿಲ್ಲ, ರೋಡ್ ಇಲ್ಲ, ಪೇಷಂಟ್ಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಮತ್ತೆ ಡ್ರೈನೇಜ್ದು ಪ್ರಾಬ್ಲಮ್ ಇದೆ, ಲೈಟ್ದು ಪ್ರಾಬ್ಲಮ್ ಇದೆ. ಅದೆಲ್ಲ ನನಗೆ ಸರಿ ಮಾಡಬೇಕು, ನಮ್ಮ ಏರಿಯಾ ತುಂಬ ಚೆನ್ನಾಗಿ ಇದಾಗಬೇಕು ಅನ್ನೋದು ಒಂದು ಆಸೆ ಇದೆ. ಎಷ್ಟಾಗತ್ತೆ ಅಷ್ಟು ನಾನು ಕೆಲಸ ಮಾಡಕ್ಕೆ ನೋಡ್ತೀನಿ. ಮತ್ತೆ ಪ್ರಕಾಶ್ ಅವರು ತುಂಬಾನೇ ಕೆಲಸ ಮಾಡಿದ್ದಾರೆ. ಅವ್ರ ಹತ್ರ ಇನ್ನೂ ಕೆಲಸ ಮಾಡಿಸ್ಕೊಳ್ಬೇಕು, ಅವ್ರು ಮಾಡಿಸ್ಕೊಂಡು ನಾವು ಅವ್ರ ಹತ್ರ ಕೆಲಸ ದುಡಿಬೇಕು ಅನ್ನೋದು ಆಸೆ ಇದೆ. ನಿಮ್ಮೆಲ್ಲರದ್ದು ಸಪೋರ್ಟ್ ಇದ್ರೆ ನಾವೆಲ್ಲ ಮುಂದೆ ಮಾಡ್ಬೋದು. ಅವರು ನಮಗೆ ತುಂಬಾ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. ಚಿಕ್ಕೋಡಿ ತುಂಬಾ ಇಂಪ್ರೂವ್ ಆಗಿದೆ. ಮುಂಚೆ ಚಿಕ್ಕೋಡಿ ಅಷ್ಟು ಇದಿರ್ಲಿಲ್ವಲ್ಲ, ಇವಾಗ ನೋಡಿ ಎಷ್ಟು ಇಂಪ್ರೂವ್ ಆಗಿದೆ. ಅದರಿಂದ ನೀವೆಲ್ಲ ಆಶೀರ್ವಾದ ಕೊಡಬೇಕು ಮತ್ತೆ ನನ್ನ ಬಹುಮತದಿಂದ ಆರಿಸಿ ತರ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ನೀವು ಮುನ್ಸಿಪಾಲ್ಟಿಗೆ ಭಾಳ ಮುನ್ಸಿಪಾಲ್ಟಿ ಸಮೀಪ ನೋಡಿರಿ, ಭಾಳ ಇದು ಭಂಗಿ ಬೋರ್ಡ್ ಒಂದು ಭಾಳ ಸಮಸ್ಯೆ ಇತ್ತು ಜಯನಗರ, ಅದ್ರ ಬಗ್ಗೆ ಏನು ಹೇಳಿದ್ರಿ?
ಏನಾಗೈತ್ರಿ ಇಲ್ಲಿ ಈಗ ಮುಂಚೆ ಇದ್ದವರು ಯಾರು ಅದಕ್ಕೆ ಲಕ್ಷ್ಯ ಗಮನ ಕೊಟ್ಟಿಲ್ಲ. ನಾವೇ ಇರ್ತಾವೆ, ನಮ್ಮ ಮನೆಯಿಂದ ಇದೆ ಅದು ಭಂಗಿಬೋಳ. ಆ ಸಲಿಗೆ ಇದೆಲ್ಲ ಕ್ಲೀನ್ ಮಾಡಿ ಕೊಡ್ತೇನೆ ನಾ ಎಲ್ಲರಿಗೂ. ಮತ್ತು ಸಮಸ್ಯೆ ಭಾಳ ಇದೆ.
ಈಗ ಭಂಗಿ ಬೋರ್ಡ್ ಕ್ಲೀನ್ ಮಾಡೋ ಸಮಸ್ಯೆ ಇಲ್ಲ, ಈಗ ಆಲ್ರೆಡಿ 2-3 ಸಲ ಅದ್ರ ಮೇಲೆ ಫಂಡ್ ಹಾಕ್ಯಾರ್ರಿ, ಬಟ್ ಅದು ನೀರು ಫ್ಲೋ ಆಗ್ತಾ ಇಲ್ಲ.
ಹೌದು, ಕರೆಕ್ಟ್. ಈಗ ಅದಕ್ಕೆ ಡ್ರೈನೇಜು ಮಾಡಕ್ ಕೊಟ್ಟಿಲ್ಲ, ಮುಂದೆ ಮಾಡಿಸಿಕೊಡುತ್ತೇನೆ ಅವ್ರಿಗೆ. ಮತ್ತು ನೀರು ಸರಿಯಾಗಿ ಹೋಗೋಂಗೆ ಮಾಡಿ ಕೊಡ್ತೇನೆ. ಮತ್ತು ಸ್ವಲ್ಪ ಕ್ಲೀನು ಇಡಕ್ಕೆ ಹಚ್ತೇನೆ. ಎವ್ರಿ ಟೈಮ್ ಬಂದು ಕ್ಲೀನ್ ಮಾಡಿ ಸ್ವಲ್ಪ ಪೌಡ್ರ್ ಬಿಡ ಮಾಡಿ ಹಾಕಿ ಇದೆಲ್ಲ ಕ್ಲೀನ್ ಮಾಡಕ್ಕೆ ಹಚ್ತೇನೆ. ಮತ್ತು ಒಂದು ತೊಡೆ ಇಲ್ಲಿ ಭಾಗ್ಯಲಕ್ಷ್ಮಿ ನಗರ್ನಲ್ಲಿ, ಪ್ರಭಾಕರ್ ಕೋರಿ ನಗರ್ನಲ್ಲಿ ಇನ್ನೂ ಸ್ವಲ್ಪ ಸಮಸ್ಯೆ ಇದೆ.
ಸ್ವಲ್ಪ ರೋಡ್ಗಳು ಆಗಿಲ್ಲ ಅಂತ, ಗಟ್ರ ಆಗಿಲ್ಲ, ಹೊಸ ಗಟ್ರ ಆಗಿಲ್ಲ ಅಂತ.
ರೋಡ್ಗಳಾಗಿಲ್ಲ, ಗಟರ್ ಆಗಿಲ್ಲ, ಡ್ರೈನೇಜ್ ಆಗಿಲ್ಲ, ಅವ್ರ ಕಡೆ ನೀರಿನ ಕನೆಕ್ಷನ್ ಇಲ್ಲ. ಅದೆಲ್ಲ ಅವ್ರಿಗೆ ಮಾಡಿ ಕೊಟ್ಟು ಲೈಟದು ನಮ್ಮದೇ ಮನೆ ಮುಂದೆ 3 ಕಂಬಕ್ಕೆ ತೆಗೆದು ಹೋದ್ರು, ಅದನ್ನು ಮತ್ತೆ ಸರಿಯಾಗಿ ಹಾಕಾಕಸ್ತೀನಿ. ಲೈಟ್ ಇದೆಲ್ಲ ವ್ಯವಸ್ಥೆ ಮಾಡ್ತೀನಿ. ಮತ್ತು ನಾ ಆಲ್ರೆಡಿ 15 ವರ್ಷ ಮುಂಚೆ ಮುನ್ಸಿಪಾಲ್ಟಿ ಒಳಗಿದ್ನಿ, ನಂಗೆ ಎಕ್ಸ್ಪೀರಿಯನ್ಸ್ ಇದೆ. ಮತ್ತು ಇಲ್ಲೇನು ಓಡಾಡ್ಬೇಕಂದ್ರೆ ಏನು 22, 24 ವರ್ಷ ಹುಡುಗ ಓಡಾಡಿ ತಿರುಗಾಡ್ಬೇಕಂಗೆ ಏನಿಲ್ಲ. ಸಣ್ಣ ವಾರ್ಡ್ ಇದೆ ನಮ್ಮದು, ನಾವು ಡೈಲಿ ವಾರ್ಡೆಲ್ಲ ಕವರ್ ಆಗ್ತದೆ. ಮತ್ತು ನಾ ಎಲ್ಲರಿಗೂ ಮಂದಿಗೆ ಮುಂಚೆಯಿಂದ ನೋಡಿದಾರೆ ಜನ ನನಗೆ ನಾ ಕೆಲಸ ಮಾಡಿದ್ದು. ಮತ್ತು ನಾ ಇನ್ನು ಮುಂದೆ ಮಾಡೋದು ನಮ್ಗೆ ಇಚ್ಛೆ ಇದೆ. ಏನೇನಪ್ಪ ನಾವೇನು ಅಲ್ಲೇನು ಹೋಗಿ ಇದು ಮಾಡ್ಬೇಕಂತಿಲ್ಲ, ಕೆಲಸ ಮಾಡೋ ಸಲ ಮಾಡಿದಾವೆ ನಾವು. ಮತ್ತು ನಮ್ದೇನು ಇಂಟ್ರೆಸ್ಟ್ ಇಲ್ಲ. ಸ್ವಲ್ಪ ನೆಗ್ಲೆಕ್ಟೆಡ್ ಆಗಿದೆ ನಮ್ಮ ವಾರ್ಡು. ಅದು ಸಲುವಾಗಿ ನಾ ಅಲ್ಲಿ ಹೋಗಿ ಸ್ವಲ್ಪ ಸರಿಯಾಗಿ ವೀಕ್ಲಿ ಇಲ್ಲಕ ಮಂತ್ಲಿ ಒಂದ್ಸಲ ಬಂದು ಕ್ಲೀನ್ ಮಾಡಿ ವಾರ್ಡ್ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಮಾಡಬೇಕು ಅಂತ ನನ್ನ ಇಚ್ಛೆ ಇದೆ. ಜನಕ್ಕೆಲ್ಲ ಯಾರ್ಯಾರ ಮನೆಗೆ ಒಂದು ಸ್ವಲ್ಪ ಕಸ ಒಯ್ಯಂಗಿಲ್ಲ, ಕಸ ಒಯ್ಯೋದು ವ್ಯವಸ್ಥೆ ಮಾಡಿಸ್ಬೇಕು ಅವ್ರಿಗೆ ಅಂತ ನನ್ನ ಇಚ್ಛೆ ಇದೆ. ಸೊ ನೀವೆಲ್ಲರೂ ಆಶೀರ್ವಾದ ಮಾಡೋದಂದ್ರೆ ನಮಗೆ ಕೆಲಸ ಮಾಡೋಕೆ ಖುಷಿ ಆಗ್ತೈತಿ, ನಿಮ್ಗೆ ಸೇವಾ ಮಾಡೋಕ್ಕೆ. ನಿಮ್ಮದು ನಾವು ಬಂದೆ ಏನಪ್ಪ ನಿಮ್ದು ಏನು, ನಾವು ಈ 24 ಅವರ್ಸ್ ನಮ್ಮ ಮನೆಗೆ ಕಂಪೌಂಡು ಇಲ್ಲ, ಯಾವಾಗ ಬೇಕಾದ್ರೂ ನಮ್ಮ ಮನೆಯೊಳಗೆ ಬರ್ಬೋದು, ನೀವು ಹೋಗ್ಬೋದು. ಮತ್ತು ಏನಾದರೂ ನೀವು ಫೋನ್ ಇದ್ರೆ ನಾವು ಅಟೆಂಡ್ ಮಾಡ್ತೇವೆ, ನಿಮ್ಮ ಕೆಲಸ ಇಮಿಡಿಯೇಟ್ ಹಂಗೆ ಮಾಡಿ ಕೊಡ್ಬೇಕಂಗೆ ನೋಡ್ತೇವೆ. ಮತ್ತು ಡೈಲಿ ಒಂದು ತಾಸು ಯಾಕೆ ಹೋಗತ್ತೆ ನಾವು ನಿಮ್ಮ ಸಲುವಾಗಿ, ನಾವು ಒಂದು ತಾಸು ಯಾಕೆ ಹೋಗತ್ತೆ ನಿಮ್ಮ ಸಲುವಾಗಿ ನಾವು ಸ್ಪೆಂಡ್ ಮಾಡ್ತೇವೆ. ಮತ್ತು ನಿಮ್ಮೆಲ್ಲ ಕೆಲಸ ಅಗದಿ ಯೋಗ್ಯ ರೀತಿಯಲ್ಲೇ ಮಾಡಿ ಕೊಡ್ಬೇಕಂತ ನಮ್ಮ ಇಚ್ಛೆ ಇದೆ. ಯಾರಿಗೂ ಏನು ಬಡವರಿಗಲಿ ಶ್ರೀಮಂತಿಲಿ ಅವ್ರಿಗೆ ಯಾರಿಗೂ ಕಷ್ಟ ಆಗಬಾರ್ದು, ಅವರೆಲ್ಲ ಕೆಲಸ ಆಗಬೇಕು. ನನ್ನ ವಾರ್ಡ್ ಪೂರ್ತಿಯಾಗ್ರೆ ನಾ ಅಲ್ಲಿ ಜೋರು ಮಾಡಿ ನಾ ಕೆಲಸ ಮಾಡಿಕೊಡೋ.
ವಿಠ್ಠಲ್ ದಾಮೋದರ ನಗರದಾಗನು ಅಲ್ಲಿನೂ ಸ್ವಲ್ಪ ಅಂಡರ್ ಡ್ರೈನೇಜ್ ಸ್ವಲ್ಪ ಪ್ರಾಬ್ಲಮ್ ಅದ್ರಿ. ಆಮೇಲೆ ಅಲ್ಲಿ 24x7 ನೀರು ಮಾಡ್ಯಾರ, ಬಟ್ 24x7 ನೀರು ಬರಲ್ಲ. ದಿವಸದಾಗ 10-12 ತಾಸು ನೀರು ಬರ್ತದೆ, ಅದೊಂದು ಸಮಸ್ಯೆ ಐತೆ ಅಂತ ವಿಠ್ಠಲ್ ದಾಮೋದರ.
ಈಗ ಅದು ಹೊಸ ಸ್ಕೀಮ್ ಆಗಿದೆ ಈಗ 24/7. ಅವ್ರು ಸ್ವಲ್ಪ ಇನ್ನೂ ಸೆಟ್ ಆಗ್ತಾ ಇಲ್ಲ ಅವ್ರಿಗೆ ಸರಿಯಾಗಿ. ಒಂದ್ಸಲ ಸೆಟ್ ಆಯ್ತಂದ್ರೆ ಎಲ್ಲರಿಗೂ ಸರಿಯಾಗಿ ನೀರು ಬಿಡಂಗೆ ನೋಡ್ತೇನೆ. ಆದ್ರೆ ನಾ ಕೇಳ್ತೇನೆ ಅವ್ರಿಗೆ, ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ಕೆರ್ಸಿ ಕೇಳ್ತೇನೆ, ಯಾಕಪ್ಪ ನೀರು ಯಾಕೆ ಬರಂಗಿಲ್ಲ, ಏನು ಪ್ರಾಬ್ಲಮ್ ಐತಿ, ಮತ್ತು ಅದು ಸರಿಪಡಿಸಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ನಮ್ಮ ಜೋಡಿ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಇದ್ದಾರೆ, ಅವರು ಸರಿಯಾಗಿ ಎಷ್ಟು ಬೇಕಾದಷ್ಟು ಫಂಡ್ ತರ್ತಾರೆ, ಬೇಕಾದಷ್ಟು ಕೆಲಸ ಮಾಡಿ ಕೊಡ್ತಾರೆ. ಅವ್ರ ನೇತೃತ್ವದೊಳಗೆ ನಾವು ಎಲ್ಲ ನಮ್ಮ ನಮ್ಮ ಕೆಲಸ ಮಾಡಿ ಕೊಡ್ತೇನೆ ಅಂತ ನಾ ಆಶ್ವಾಸನೆ ಕೊಡ್ತೇನೆ.
ವಾರ್ಡ್ ಹೊಸ ಯೋಜನೆ
ವಾರ್ಡ್ನ್ಯಾಗ ಸ್ವಲ್ಪ ಗಾರ್ಡನ್ ಜಾಗ, ಗಾರ್ಡನ್ ಇದ್ರೆ ಗಾರ್ಡನ್ ಮಾಡ್ಬೇಕಂತ ನಾನು. ನಮ್ಮ ವಾರ್ಡ್ನ್ಯಾಗ ಎಲ್ಲೂ ಗಾರ್ಡನ್ ಕಾಣ್ತಾ ಇಲ್ಲ, ಒಂದು ಗಾರ್ಡನ್ ಮಾಡಿಕೊಡ್ಬೇಕು. ಮತ್ತು ಜನಕ್ಕೆ ಏನು ತೊಂದರೆ ಆಗ್ತದೆ ಮುನ್ಸಿಪಾಲ್ಟಿ ಹೋಗಿ ಕೆಲಸ ಮಾಡೋಕ್ಕೆ, ಅದನ್ನು ಇದು ಮಾಡ್ತೀನಿ.
ವಿಠಲ್ ದಾಮೋದರ ನಗರ ಆಲ್ರೆಡಿ ಒಂದು ಎರಡು ಗಾರ್ಡನ್ ಜಾಗ ಅದಾವ, ಒಂದು ಐತಿ ಮೇಂಟೈನ್ ಆಗತ್ತಾ, ಮತ್ತೊಂದು ಗಾರ್ಡನ್ ಹಂಗೆ ಬಿದ್ದಿದ್ರ.
ಹಾಂ, ಅದೇ ನಾವು ನೋಡ್ತೇವೆ ಈಗ. ನೀನು ಬಂದ ಕೂಡಲೇ ನಮ್ಗೆ ಜನ ಆಶೀರ್ವಾದ ಮಾಡಿ ಆರಿಸ್ಕೊಟ್ರಂದ್ರೆ ಇವೇನೇನು ಸಮಸ್ಯೆ ಇದಾವೆ ಹೋಗಿ ಗಾರ್ಡನ್ಗಳು ಎಲ್ಲಿದಾವೆ ನೋಡಿ, ಮುನ್ಸಿಪಾಲ್ಟಿ ಕುಲ್ಲ ಜಾಗ ಎಲ್ಲಿದಾವೆ ನೋಡಿ, ಸ್ವಲ್ಪ ಏನೇ ಯಾರಾದರೆ ಒಂದು ಏನಾದರೆ ಇದು ಬೇಕಾಯ್ತಂದ್ರೆ ರಿಕ್ರಿಯೇಷನ್ ಕ್ಲಬ್ ಗತ್ಲೆ ಸಾಯಂಕಾಲ ಹೋಗಿ ಕುಂಡಾಕ್ಬೇಕಾ ಜಾಗ ಬೇಕಾದ್ರೆ ಮಾಡಿಕೊಡ್ತೇವೆ. ಮತ್ತು ನಾವು ಏನು ಈಗ ರೂಲಿಂಗ್ ಪಾರ್ಟಿ ಗೌರ್ಮೆಂಟ್ನಾಗ ಇದ್ದಾರು ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ, ಮತ್ತು ಫಂಡ್ ತಂದು ಕೊಡ್ತಾರೋ ನಾವು ಮಾಡಿ ಕೊಡ್ತೇವೆ ಕೆಲಸ ಅವ್ರಿಗೆ.
ಈಗ ನೀವು ಜನಕ್ಕೆ ಓಟ್ ಕೇಳಕೊಂಡ್ರೆ ಯಾವ ರೀತಿ ಜನ ರೆಸ್ಪಾನ್ಸ್ ಮಾಡತ್ತಾರ ನಿಮ್ಗೆ?
ಜನ ಅಗದಿ ಇದ್ರ ಹುರುಪಲೆ ಇದ್ದಾರೆ, ಜನ ನಮ್ಗೆ ಅಗದಿ ನೀವು ಇದು ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮಂಥವ್ರು ಯಾರೇ ಒಬ್ರು ಮುನ್ಸಿಪಾಲ್ಟಿಗೆ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಆ ದೃಷ್ಟಿನ
ಭಾಳಷ್ಟು ಕಡೆನೂ ಚರ್ಚೆ ಆಯ್ತು, ಅವ್ರು ಫೈಟ್ ಮಾಡೋರ, ಅವ್ರು ಗರೀಬ್ ಮನುಷ್ಯ ಮುನ್ಸಿಪಾಲ್ಟಿ ಬೇಕಂತ.
ಬೇಕಂತ ಹೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಮಗೆ ಈಗ ಅವಕಾಶ ಸಿಗಲಿ ಅಂದ್ಕೊಂಡು ನಮ್ಮ ಮಿಸಸ್ ನಿಂತಿದ್ದಾರೆ. ನಮ್ಮ ಮಿಸಸ್ ಪರವಾಗಿ ನಾ ಕೆಲಸ ಮಾಡಿ ಕೊಡ್ತೇನೆ ಅಂತ ಎಲ್ಲರಿಗೂ ಆಶ್ವಾಸನೆ ಕೊಡ್ತೇನೆ. ದಯಮಾಡಿ ನಮಗೆಲ್ಲ ಈ ಥರದಿಂದ ಹಾಕಿ ಆರಿಸ್ಕೊಡ್ಬೇಕಂತ ವಿನಂತಿ ಮಾಡ್ತೇನೆ.
ಸಮಸ್ಯೆಗಳನ್ನ
ನಾವ್ ಯಾವಾಗ ಜನರ ಕಡೆ ಸಂಪರ್ಕಕ್ಕೆ ಹೋಗಿದ್ವಿ, ಅವಾಗ ಅವ್ರು ಹೇಳಿದಾರ್ರಿ, ಯೂಶುವಲಿ ಈಗ ಜಯನಗರ ಒಳಗ್ ಭಂಗಿ ಬೋಳದ ಅದು ಕನ್ಸ್ಟ್ರಕ್ಟ್ ಮಾಡ್ಯಾರ ಅಂದ್ರೆ ಗಟ್ರ ಎಲ್ಲ ಕನ್ಸ್ಟ್ರಕ್ಟ್, ಅದು ಕಲ್ಲು ಎಲ್ಲ ಬಿದ್ದು ಹೋಗ್ಯಾವ ಅಲ್ಲಿ. ಅದ್ ಮತ್ ಯಾರೂ ಬಂದಲ್ಲಿ ನೋಡಿಲ್ಲ, ಏನೂ ಮಾಡಿಲ್ಲ, ಬಹಳಷ್ಟು ಹೊಲ್ಸಾಗ್ ಬಿಟ್ಟದ, ಅಲ್ಲಿ ಕ್ಲೀನು ಮಾಡಂಗಿಲ್ಲ, ಏನಿಲ್ಲ, ಬಹಳ ಪ್ರಾಬ್ಲಮ್ ಅದ. ಸೊ ಅದೊಂದ್ ನಮ್ ತಲ್ಯಾಗ ಐತಿ, ಸಪೋಸ್ ನಾವ್ ನಮ್ಗೆ ಇಲ್ಲಿಂದ ಜನರ ಆಶೀರ್ವಾದ ಮಾಡಿದ್ರ ನಾವ್ ಅವ್ರದ್ ಸಮಸ್ಯೆ ಎಲ್ಲ ಏನೂ ಇದ್ದಿದ್ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇರ್ಲಿ, ನಾವ್ ಅದಕ್ಕೊಂದು ಪರಿಹಾರ ಕೊಡ್ಬೇಕಂತ ನಾವ್ ಇಟ್ಕೊಂಡಿದೀವಿ ತಲೆಯಲ್ಲಿ. ಭಂಗಿ ಬೋಳದಿದೆ ರೀ, ಗಟ್ರು ಎಲ್ಲಾ ಕಡೆ ಮಾಡಿದಾರ, ಆದ್ರೆ ಅದಕ್ಕೊಂದು ಒಳ್ಳೆ ತರ ಮಾಡಿಲ್ಲ, ಸ್ಲೋಪ್ ಇಲ್ಲ.
ವೈಜ್ಞಾನಿಕ
ಜೋರಾಗಿ ಮಳಿ ಬಂತು, ಎಲ್ಲ ಹೊರಗಿಂದ ಬಂದಿದ್ ಕಸ ಎಲ್ಲ ಅವ್ರವ್ರ ಮನಿ ಮುಂದೆ ನಿಂತು ಬಿಡ್ತದ, ಪಾಸ್ ಆಗಂಗಿಲ್ಲ.
ನಾವು ಹೊಸ ಜಾಗ ಸಿಕ್ಕ ಜಯನಗರದಾಗ ಒಂದು ಲೆಫ್ಟ್ ಹೋಗ್ತೀವಿ, ಒಂದು ರೈಟ್ ಹೋಗ್ತೀವಿ ಅಂತೀರಿ ಹೊಸದಕ್ಕೆ.
ಹಾ, ಹೌದೌದು ಹೌದು. ಆಮೇಲೆ ಅದಕ್ಕೊಂದು ಕರೆಕ್ಟ್ ಟೆಕ್ನಿಕಲಿ ಇದ್ ಮಾಡಿ ಮಾಡಿದ್ದಿಲ್ಲ, ಅವೆಲ್ಲ ಸ್ಲೋಪ್ ಕೊಟ್ಟಿಲ್ಲ, ಹೋಗೋದೇ ಇಲ್ಲ. ಮ್ಯಾಲಿಂದ ಈಗ ಅದು ಜಯನಗರ ಎಲ್ಲ ಮ್ಯಾಲೆ ಗುಡ್ಡದ ಮೇಲಿಂದೆಲ್ಲ ನೀರ್ ಬರ್ತದ ಆ ಕಡೆ, ಅದೆಲ್ಲ ಕಸಾನು ಬಂದೆಲ್ಲ ತುಂಬ್ಕೊಂಡ್ ಬಿಡ್ತದ. ಸೊ ಅವ್ರ ಮನಿ ಒಳಗಂದ್ರೆ ಮನಿ ಮುಂದೆಲ್ಲ ನೀರ್ ನಿಂತ್ ಬಿಡಾಕತ್ತ. ಸೊ ಅದನ್ನೆಲ್ಲ ಸಣ್ಣ ಸಣ್ಣ ಇಂಥವ್ ಬಹಳಷ್ಟು ಪ್ರಾಬ್ಲಮ್ ಅದಾವ್ರಿ, ಅದಕ್ಕ ಪರಿಹಾರ ಆಗಿಲ್ಲ ಇವತ್ವರೆಗೂ. ಸೊ ಅದನ್ನೆಲ್ಲ ಮಾಡೋದ್ ನಮ್ದ್ ವಿಚಾರ ಐತಿ. ಅದ್ ವಿಚಾರ ಅಂದ್ರ ಜನರ ಜೊತೆನ ಹೊಂದ್ಕೊಂಡು ಅವ್ರ ಕಡೆಯಿಂದ ಸಮಸ್ಯೆಗಳು ಕೇಳ್ಕೊಂಡು ಅವ್ರಿಗೆ ಹಿಡ್ಕೊಂಡ ಕೆಲಸ ಮಾಡೋದು ಒಂದ್ ನಮ್ ತಲೆಯಾಗ ಐತಿ. ನಾ ಸಪೋಸ್ ನನ್ಗ ಇವ್ರ ಆಶೀರ್ವಾದ ಮಾಡಿ ಆರಿಸ್ಕೊಟ್ರ ಎಲ್ಲಾರ್ ಜನರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರ ಸಮಸ್ಯೆಗಳು ಕೇಳ್ಕೊಂಡು ನಾವೇನಿರ್ತದ್ರಿ, ಈಗ ನಾನ್ ಒಂದ್ ಆರಿಸ್ ಬಂದ್ರ ನಾನ್ I am just ಅವ್ರ ರಿಪ್ರೆಸೆಂಟೇಟಿವ್ ಅಂತ ನಾ ಹೋಗೋಳು. ಸೊ ರಿಪ್ರೆಸೆಂಟೇಟಿವ್ ಅಂತ ಯಾವಾಗ ಹೋಗ್ತೀವಿ, ಅವ್ರದ್ದೆಲ್ಲ ಸಮಸ್ಯೆ ಅಲ್ಲಿವರೆಗೆ ಮುಟ್ಸಿ ಅಲ್ಲಿಂದ ನಾವ್ ಏನ್ ಮಾಡ್ಲಿಕ್ಕೆ ಸಾಧ್ಯದ ಅದನ್ನೆಲ್ಲ ಸಾಧ್ಯ ಮಾಡೋದ್ ನಮ್ದೊಂದು. ಎಲ್ಲಾ ಕಡೆ ಅದಾವ್ರಿ. ನಮ್ ಭಾಗ್ಯಲಕ್ಷ್ಮಿ ನಗರ ಒಳಗೂ ಒಂದ್ ಗಾರ್ಡನ್ ಜಾಗ ಅದ, ವಿಠಲ್ ನಗರ ದಾಮೋದರ್ ನಗರ ಒಳಗೂ ಎಂಡಿಗೆ ಒಂದ್ ದೊಡ್ಡ ಗಾರ್ಡನ್ ಜಾಗ ಅದ ರೀ. ಸೊ ಅದನ್ನೆಲ್ಲ ಡೆವಲಪ್ ಮಾಡುವಂತ ನಮ್ ವಿಚಾರ ಐತಿ. ಅಲ್ಲಿನ ಜನರಿಗೆ ಹಿಡ್ಕೊಂಡು ಅವ್ರಿಗೇನ್ ಬೇಕು ಅದನ್ನೆಲ್ಲ ಸೌಲಭ್ಯ ಮಾಡ್ಕೊಡ್ಬೇಕಂತ ನಮ್ ತಲಿ ಒಳಗ್ ವಿಚಾರ ಐತಿ. ಈ ಕೆಳಗೆ ಎಲ್ಲಾ ಕಡೆ ಹಾಳಭಾವಿ ಅದಾವ, ಅವ್ ಮುಚ್ಚೇ ಇಲ್ಲ.
ಕನೆಕ್ಟಿಂಗ್ ರೋಡ್ಸ್ ಇಲ್ಲ. ಒಂದೊಂದ್ಸರಿ ಆ ರೋಡ್ ಇದ್ದಿದ್ದು ಅಲ್ಲಿ ಪ್ಲಾಟ್ಸ್ ಅಂತ ತೋರ್ಸ್ಬಿಟ್ಟಿದಾರ, ಇದ್ ಮಾಡಿದಾರ, ಅದನ್ನೆಲ್ಲ ಬಹಳಷ್ಟು ಸಮಸ್ಯೆ ಇದಾವ. ಸೊ ಈಗ ನಾನು ಇದ ವಾರ್ಡ್ ಒಳಗೆ ಇದ್ದಿದ್ ನಂಗೆ ಗೊತ್ತದಾವ ಎಲ್ಲೇನ್ ಏನೇನ್ ಸಮಸ್ಯೆ ಅದಾವ, ಅದನ್ನೆಲ್ಲ ಇದ್ ಮಾಡ್ಬೇಕಂತ ನಮ್ದು ಒಂದು ವಿಚಾರ ಐತಿ.
ನಮ್ಮ ವಾರ್ಡ್ಗೆ ಸಂಬಂಧಿಸಿದ ಸಮಸ್ಯೆನೇ ನಾವು ಮುಂದಿಟ್ಕೊಂಡು ಅದ್ರ ಬಗ್ಗೆ ಒಂದು ಯಶಸ್ವಿ ಒಂದು ಯೋಜನೆ ರೂಪಿಸಿ ನಮ್ಮ ನೇತಾರರಾದ ಮಾನ್ಯ ಪ್ರಭಾಕರಣ್ಣ ಕೋರೆ ಅವರು ಆಗಲಿ, ಮಾಂತೇಶಣ್ಣ ಆಗಲಿ, ಆಮೇಲೆ ಅಣ್ಣಾಸಾಬ್ ಜೊಲ್ಲೆ ಅವರು ಬಂದಿದ್ದಾರೆ ಈಗ, ಅವರಾಗಲಿ, ಜಗದೀಶ್ ಅಣ್ಣ ಅವರಾಗಲಿ, ಇವರೆಲ್ಲ ನೇತೃತ್ವದಲ್ಲಿ ನಾವು ಯಶಸ್ವಿಯಾಗಿ ನಮ್ಮ ಆ ವಾರ್ಡ್ ಮೆಂಬರ್ಗಳು ಆ ವಾರ್ಡ್ ಜನತೆದ ಸಮಸ್ಯೆಗಳನ್ನು ನಿವಾರಿಸ್ತೇವೆ ಅಂತ ಹೇಳಿ ನನಗೆ ವಿಶ್ವಾಸ ಐತಿ. ಇದಕ್ಕಾಗಿ ನಮ್ಮ ಜನ 100% ನಮ್ಗೆ ಆಶೀರ್ವಾದ ಮಾಡ್ತಾರೆ, ನಮ್ಗೆ ಅಧಿಕಾರ ಕೊಡ್ತಾರೆ.